ಓಕೆ ಗುರುಜಿ, ಮುಂದಿನ ರಾಶಿ ಕನ್ಯಾ ರಾಶಿಯವ್ರಿಗೆ ಹೇಗಿದೆ ಮುಂದಿನ ವರ್ಷ?
ಕನ್ಯಾ ರಾಶಿಯನ್ನು ತೆಗೆದುಕೊಂಡಾಗ ಮಿಶ್ರ ಫಲ ಅಂತ ಹೇಳ್ತೇವೆ. ಹೋದ ವರ್ಷ ಕನ್ಯಾ ರಾಶಿಯವರಿಗೆ ಅಶುಭ ಫಲಗಳನ್ನ ಕಂಡಿದ್ವಿ ನಾವು. ಕನ್ಯಾ ರಾಶಿಯವರಿಗೆ ಶುಭ ಮತ್ತೆ ಅಶುಭ ಎರಡು ಹೋದ ವರ್ಷ ಕಂಡಿದ್ದೇವೆ.
ಹ್ಮ್
ಆದ್ರೆ ಈ ವರ್ಷವು ಮಿಶ್ರ ಫಲಗಳನ್ನ ಕಾಣ್ತೇವೆ. ಈ ವರ್ಷ ಕನ್ಯಾ ರಾಶಿಯವರಿಗೆ ಸಕಾರಾತ್ಮಕವಾಗಿರ್ತಕ್ಕಂಥ ವರ್ಷ ಅಂತ ಹೇಳ್ತೇವೆ. ದುರ್ಬಲವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಸಾಕಷ್ಟು ನಾಜೋಕಿನಿಂದ ಸುಲಭವಾಗಿ ಈ ವರ್ಷ ಕನ್ಯಾ ರಾಶಿಯವರು ಮಾಡಿ ಮುಗಿಸ್ತಕ್ಕಂಥದ್ದನ್ನ ಕಾಣಬಹುದು. ವ್ಯವಹಾರ ಕ್ಷೇತ್ರದಲ್ಲಿ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮ ಸಹೋದ್ಯೋಗಿಗಳಿಂದಾಗಿರ್ಲಿ ಅಥವಾ ತಮ್ಮ ಕಾಂಪಿಟೇಟರ್ಸ್ ಅಂತ ಏನಿರ್ತಾರೆ ಅವರಿಂದಾಗಿರ್ಲಿ ಅಥವಾ ತಮ್ಮ ಆಪ್ತರಿಂದಾಗಿರ್ಲಿ ಸಾಕಷ್ಟು ಕಿರಿಕಿರಿಗಳನ್ನ ಅನುಭವಿಸ್ತಕ್ಕಂಥದ್ದನ್ನ ಕಾಣಬಹುದು. ಆದರೆ ಇವರ ಮೌನವು ಸಕಲಕ್ಕೂ ಉತ್ತರವಾಗಿ ಯಶಸ್ಸನ್ನ ತಂದುಕೊಡುತ್ತೆ. ಈ ಕನ್ಯಾ ರಾಶಿಯವರು ಏನ್ ಮಾಡ್ತಾರೆ ಅಂದ್ರೆ ಸಾಕಷ್ಟು ಜಾಗರೂಕತೆಯಿಂದ ಆಲೋಚನೆಯನ್ನ ಮಾಡಿ ಒಂದೊಂದು ನಿರ್ಧಾರಗಳನ್ನ ಈ ವರ್ಷ ತೆಗೆದುಕೊಳ್ತಾರೆ. ಆ ಸಾಕಷ್ಟು ಆಲೋಚನೆಯೇ ಈ ವರ್ಷ ಅವರಿಗೆ ಸಾಕಷ್ಟು ಯಶಸ್ಸನ್ನ ತಂದುಕೊಡುತ್ತೆ. ಆತುರದ ಬುದ್ಧಿಯಿಂದ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಇವರಿಗೆ ಏನು ಕೊಡ್ತಕ್ಕಂಥ ಫಲಕ್ಕೆ ವಿರುದ್ಧವಾದಂತಹ ಫಲಗಳನ್ನು ಕೊಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕನ್ಯಾ ರಾಶಿಯವರು ಸಾಕಷ್ಟು ಯೋಚಿಸಿ ಜಾಗರೂಕತೆಯಿಂದ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳೋದು ತುಂಬಾ ಮುಖ್ಯ. ಈ ವರ್ಷ ಏನಂದ್ರೆ ತನಗೆ ತಿಳಿದಿರ್ತಕ್ಕಂಥದ್ದೇ ಸರಿ, ನಾನು ಮೇಧಾವಿ ಅಂತಕ್ಕಂಥ ಮನೋಪ್ರಜ್ಞೆ ಜಾಸ್ತಿ ಇರುತ್ತೆ. ಯಾರಿಗೆ? ಕನ್ಯಾ ರಾಶಿಯವರಿಗೆ ಮನೋಪ್ರಜ್ಞೆ ಜಾಸ್ತಿ ಇರುತ್ತೆ. ಹಾಗಾಗಿ ಇವರು ಈ ವರ್ಷದಲ್ಲಿ ಸಾಕಷ್ಟು ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಹೋಗೋದ್ರಿಂದ ಸಾಕಷ್ಟು ಯಶಸ್ಸನ್ನ ಗಳಿಸಬಹುದು. ಈ ವರ್ಷದ ಮೊದಲಾರ್ಧದಲ್ಲಿ ವಿವಾಹಿತರಿಗೆ ಸಾಕಷ್ಟು ಯೋಗವನ್ನ ತಂದುಕೊಡುತ್ತೆ. ವಿವಾಹ ಜೀವನದಲ್ಲಿ ನೆಮ್ಮದಿಯ ವಾತಾವರಣ ತಂದುಕೊಡುತ್ತೆ. ಅವಿವಾಹಿತರಿಗೆ ವಿವಾಹವಾಗ್ತಕ್ಕಂಥ ಯೋಗ. ಈಗ ಕನ್ಯಾ ರಾಶಿಯವರಿಗೆ ಸಾಕಷ್ಟು ಜನಕ್ಕೆ ನಮಗೆ ತುಂಬಾ ವಯಸ್ಸಾಗ್ತಾ ಇದೆ, ವಿವಾಹ ಆಗ್ತಾ ಇಲ್ಲ ಅಂತಕ್ಕಂಥವ್ರಿಗೆ ಈ ಮೊದಲಾರ್ಧ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ಆರು ತಿಂಗಳಲ್ಲಿ ಪ್ರಯತ್ನವನ್ನ ಪಡೋದ್ರಿಂದ ವಿವಾಹಕ್ಕೆ ತುಂಬಾ ಅನುಕೂಲಕರವಾಗಿರುತ್ತೆ. ಕುಟುಂಬದಲ್ಲಿ ಸಾಕಷ್ಟು ನೆಮ್ಮದಿಯ ವಾತಾವರಣಗಳನ್ನ ನೋಡ್ಬೋದು. ಹಾಗೆ ಕನ್ಯಾ ರಾಶಿಯವರಿಗೆ ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಕನ್ಯಾ ರಾಶಿಯವರು ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯದ ಕಡೆಯೂ ಸಹ ಸಾಕಷ್ಟು ಗಮನವನ್ನು ಕೊಡಬೇಕು. ದೈಹಿಕ ದುರ್ಬಲಗಳು ಅಂತ ಹೇಳ್ತವೆ. ದೈಹಿಕ ದುರ್ಬಲಗಳು ಅಂದ್ರೆ ಯಾವುದೋ ವಾಹನದಲ್ಲಿ ಹೋಗ್ತಾ ಇರ್ತಾರೆ, ಬಿದ್ದು ಕೈಯನ್ನ ಕಾಲನ್ನ ಮುರ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಏನೋ ಒಂದು ಗಾಯ ಆಗತ್ತೆ, ಆ ಗಾಯವನ್ನು ತುಂಬಾ ಕೇರ್ಲೆಸ್ ಮಾಡ್ತಕ್ಕಂಥದ್ದು, ಅದು ತುಂಬಾ ಮೇಜರ್ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಇವರ ಆಲಸ್ಯವೇ ಇವರಿಗೆ ಆರೋಗ್ಯದಲ್ಲಿ ಸಮಸ್ಯೆಯನ್ನ ತಂದುಕೊಡುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಇದಕ್ಕೆ ಪರಿಹಾರವಾಗಿ ಗೋಮಾತೆಯನ್ನ ಪೂಜೆ ಮಾಡ್ತಕ್ಕಂಥದ್ದು, ಗೋ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಗೋಶಾಲೆಗಳಿಗೆ ಆ ಗೋವಿಗೆ ಆ ದಿನದ ಏನು ಆಹಾರವಿರುತ್ತೆ ಅದನ್ನ ನೀಡೋದ್ರಿಂದ ಈ ದೋಷಗಳಿಂದ ಹೊರಬರೋದನ್ನ ಕಾಣ್ಬೋದಮ್ಮ.